ಯಲಹಂಕ ವಲಯದ ವಾರ್ಡ್ ನಂಬರ್ ಎರಡು ಮತ್ತು ನಾಲ್ಕರಲ್ಲಿ ಬಿಬಿಎಂಪಿ ಅಧಿಕಾರಿಗಳ ಕರ್ಮಕಾಂಡ.
காசு பணம் துட்டு மணி மணி, காசு பணம் துட்டு மணி மணி.
ದೂರು ಕೊಟ್ಟರೂ ಸ್ಪಂದಿಸದ ಈ ಭ್ರಷ್ಟ ಎಡಿಟಿಪಿ ಮತ್ತು ಎ ಡಬಲ್ ಇ ಅಧಿಕಾರಿಗಳು. ದುಡ್ಡು ಕೊಟ್ಟರೆ ಯಾವುದಕ್ಕೆ ಬೇಕಾದರೂ ಹೇಗೆ ಬೇಕಾದರೂ ಪ್ಲಾನಿಂಗ್ ಕೊಡ್ತಾರೆ.
ಜಗವೆಲ್ಲ ದುಡ್ಡು ಇಲ್ದೆ ಜಗವಿಲ್ಲ, ದುಡ್ಡಿನ ಮುಂದೆ ಜಗದಲ್ಲಿ ಬೇರೆ ದೇವ್ರೇ ಇಲ್ವಲ್ಲ, ಈ ಲೋಕ ಹೀಗೆ ತಕೋ.
ಈ ಅಕ್ರಮ ಕಟ್ಟಡಗಳಿಗೆ ಅನುಮತಿ ನೀಡಿರುವ ಭ್ರಷ್ಟ ಅಧಿಕಾರಿಗಳು ಯಾರ್ಯಾರು ಗೊತ್ತೇ?
ಬಾ ನಂಗೋಣ ಬಾ.
ರಾಜ ಕಾಲುವೆ ಮೇಲೆ ಕಟ್ಟಡ ಕಟ್ಟಿದರೂ don't care ಎನ್ನುವ ಈ ಅಧಿಕಾರಿಗಳು.
ಸರ್ಕಾರ ನಂದು, ಅಧಿಕಾರ ನಿಂದು.
ಈ ಭ್ರಷ್ಟ ಎಡಿಟಿಪಿ ಮತ್ತು ಎ ಡಬಲ್ ಇ ಅಧಿಕಾರಿಗಳ ಅಸಲಿಯತ್ತು ಏನು ಗೊತ್ತಾ?
ದೇಶದ ಕತೆ ಇಷ್ಟೇ ಕಣಮ್ಮ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮ.
ಇವೆಲ್ಲದರ ಮಾಹಿತಿ ಸಾಕ್ಷಿ ಸಮೇತವಾಗಿ ನಿಮ್ಮ ಮುಂದೆ ಇಡಲಿದೆ ನಿಮ್ಮ News sixty nine Kannada ವಾಹಿನಿ.